ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಮತ್ತೆ ಸ್ವಾಗತ. ಇದು Likku lifestyle Kannada vlogs.
Sol y arena, oh so bright. Baila conmigo toda la night. El ritmo suena.
ಇವತ್ತಿನ ವ್ಲಾಗ್ನ ಸ್ಪೆಷಾಲಿಟಿ ಏನಂದರೆ, ನಿಮ್ಮನ್ನೆಲ್ಲ ನಾನು ಕೊಲ್ಲೂರು ಟೆಂಪಲ್ಗೆ ಕರ್ಕೊಂಡು ಹೋಗ್ತೀನಿ. ಕೊಲ್ಲೂರು ಯಾರ್ಯಾರು ನೋಡ್ಬೇಕು ಅಂದ್ಕೊಂಡಿದ್ದೀರಾ, ಯಾರ್ಯಾರು ದರ್ಶನ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀರಾ, ಅವ್ರಿಗೆ ನನ್ನ ವ್ಲಾಗಲ್ಲಿ ಅಲ್ಪ ಸ್ವಲ್ಪ ತೋರಿಸ್ಬೋದು. ಬಟ್ ಅಮ್ಮನವರ ಗರ್ಭಗುಡಿ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಸೊ ನನ್ನ ಕೈಯಲ್ಲಿ ಆದಷ್ಟು ಮಟ್ಟಿಗೆ ದೇವಸ್ಥಾನನ ಒಂದು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿ ತೋರಿಸಿದ್ದೀನಿ. ನಮ್ಮ ಮನೆಯಿಂದ ಹೇಗೆ ಹೋಗೋದು, ಯಾವ ರೂಟಲ್ಲಿ ಹೋಗೋದು. ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ನಾನು ಹಾಕಿರೋ ಲಾಸ್ಟ್ ವ್ಲಾಗ್ ಮಾನ್ಕಟ್ಟೆ ವ್ಲಾಗಲ್ಲಿ ಹೇಗೆ ಹೋಗೋದು ಅಕ್ಕ, ನಮ್ದು ಇಂಥ ಊರು, ಅಲ್ಲಿಂದ ಹೇಗೆ ಬರೋದು ಅಂತೆಲ್ಲ. ತುಂಬ ಖುಷಿಯಾಗತ್ತೆ ಕಮೆಂಟ್ಸ್ ಓದ್ಬೇಕಾದ್ರೆ. ಹೀಗೆ ಜಾಸ್ತಿ ಕಮೆಂಟ್ಸ್ ಮಾಡ್ತಾಯಿರಿ, ನನ್ನ ಮೇಲೆ ಲವ್ವು, ಪ್ರೀತಿ, ಆಶೀರ್ವಾದ ಹೀಗೆ ಸದಾ ಇರಲಿ ಅಂತ ಹೇಳ್ತಾ ಇದ್ದೀನಿ.
ನಾವು ಬೆಳಿಗ್ಗೆ ಒಂದು 11 ಓ ಕ್ಲಾಕಿಗೆ ಹೊರಟ್ವಿ. ನಮ್ಮನೆ ಕಟ್ಟಬೆಲ್ತೂರು ಹೆಮ್ಮಾಡಿ ಹತ್ರನೇ ಒಂದೊಂದು ಕಿಲೋಮೀಟರ್ ಒಳಗೆ. ಅಲ್ಲಿಂದ ನಮಗೆ ಡೈರೆಕ್ಟ್ ಕೊಲ್ಲೂರು ಬಸ್ ಸಿಗುತ್ತೆ. ಸೊ ನಾವು ಅಲ್ಲಿಂದ ಹತ್ತಿ ಕೊಲ್ಲೂರಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋದಲ್ಲಿ ಹೋದ್ವಿ. ಅಲ್ಲಿಂದ 5 ಮಿನಿಟ್ಸ್ ಅಷ್ಟೇ ಆಟೋದಲ್ಲಿ ಡೈರೆಕ್ಟ್ ದೇವಸ್ಥಾನದ ಹತ್ರ ತಗೊಂಡೋಗಿ ಬಿಡ್ತಾರೆ. ನಾವು ಮಂಗಳವಾರ ದೇವಸ್ಥಾನಕ್ಕೆ ಹೊರಟ್ವಿ. ಯೂಶಲಿ ಮಂಗಳವಾರ ಶುಕ್ರವಾರ ತುಂಬಾ ರಶ್ ಇರ್ತಾರೆ. ಅವತ್ತು ಒಂದ್ ಸ್ವಲ್ಪ ಮಳೆ ಇದ್ದಿದ್ರಿಂದ ಮತ್ತೆ ಮಕ್ಳಿಗೆಲ್ಲ ಸ್ಕೂಲ್ ಇರುತ್ತಲ್ವಾ, ಆ ಟೈಮಲ್ಲೆಲ್ಲ ಸ್ವಲ್ಪ ರಶ್ ಕಡಿಮೆ ಇರುತ್ತೆ. ಈ ಸಮ್ಮರ್ ಸೀಸನ್ ಅಲ್ಲೆಲ್ಲ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ದೇವಸ್ಥಾನದ ಒಳಗ್ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಕ್ಯೂ ಇರುತ್ತೆ. ಸೊ ಅವತ್ತು ಮಳೆ ಆದ್ರಿಂದ ಒಂದ್ ಸ್ವಲ್ಪ ರಶ್ ಕಮ್ಮಿ ಇತ್ತು ಅಂತ ಹೇಳ್ಬೋದು. ನಾವು 11 ಹೊರಟು ಅಲ್ಲಿಗೆ 12ಗೇನೋ ರೀಚ್ ಆದ್ವಿ. 12 ರೀಚ್ ಆಗಿ ಲೈನಲ್ಲಿ ನಿಂತಿದ್ವಿ. ದೇವಸ್ಥಾನ ಏನು 1:30 ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ರು. ಸೊ ಲೈನ್ ತುಂಬಾನೇ ಇತ್ತು ಅವತ್ತುನು. ನಾವೊಂದು 15 ಟು 20 ಮಿನಿಟ್ಸ್ ನಿಂತಿದ್ವಿ ಅಷ್ಟೇ ಲೈನಲ್ಲಿ. ಇಲ್ಲ ನೀವು ಮಂಗಳವಾರ ಶುಕ್ರವಾರ ಹೋಗಂಗಿದ್ರೆ ಬೆಳಿಗ್ಗೆ ಬೇಗನೆ ಹೋಗ್ಬೇಕಾಗುತ್ತೆ, ಇಲ್ಲ ತುಂಬಾ ದೊಡ್ಡ ಲೈನ್ ಇರುತ್ತೆ, 2 ಅವರ್ಸ್ ಆಗ್ಬಿಡುತ್ತೆ ದೇವಸ್ಥಾನದ ಒಳಗೆ ಹೋಗಕ್ಕೆ ನಿಮ್ಗೆ, ಅಷ್ಟು ದೊಡ್ಡ ಲೈನ್ ಇರುತ್ತೆ. ಈ ದೇವಸ್ಥಾನಕ್ಕೆ ಕನ್ನಡದವ್ರಿಗಿಂತ ಆಲ್ಮೋಸ್ಟ್ ಕೇರಳದವರು ಅವರೇ ಜಾಸ್ತಿ ಬರೋದು ಈ ದೇವಸ್ಥಾನಕ್ಕೆ. ಅದೇನೋ ಒಂದು ಅದ್ರ ಅವ್ರು ಬರೋದಕ್ಕೂ ಏನೋ ಒಂದು ಕತೆ ಇದೆ ಮೂಕಾಂಬಿಕೆ ಅಮ್ಮನ ಬಗ್ಗೆ. ಅದು ನಂಗೂ ಸರಿಯಾಗಿ ಗೊತ್ತಿಲ್ಲ, ಗೊತ್ತಾದ್ಮೇಲೆ ತಿಳ್ಕೊಂಡು ಹೇಳ್ತೀನಿ. ಅದಕ್ಕೆ ಅವ್ರು ಕೇರಳದವರು ತುಂಬಾ ಜನ ಬರ್ತಾರೆ ಇಲ್ಲಿಗೆ ದೇವಸ್ಥಾನಕ್ಕೆ. ಆಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಆಮೇಲೆ ನಾವು ಹೊರಟಿದ್ದು ಸೀದಾ ಊಟದ ಹಾಲಿಗೆ. ಪ್ರಸಾದ ಭೋಜನ ಶಾಲೆಗೆ ಹೋಗುವ ದಾರಿ ಅಂತ ಹಾಕಿದ್ದಾರೆ ನೋಡಿ. ಅಮ್ಮನವರ ಪ್ರಸಾದ ಅಷ್ಟು ರುಚಿಯಾಗಿತ್ತು ಮಾತ್ರ ಅವತ್ತು, ಹೊಟ್ಟೆ ತುಂಬಾ ಮನ್ಸು ಪೂರ್ತಿಯಾಗಿ ತಿಂದೆ ನಾನಂತೂ.
ಅಲ್ಲೂ ಫುಲ್ಲು ರಶ್ ಇತ್ತು. ನಿಧಾನವಾಗಿ ಮೆಟ್ಲತ್ಕೊಂಡು ನಡ್ಕೊಂಡು ಹೋದ್ವಿ. ಊಟದ ಹಾಲ್ ಮಾತ್ರ ತುಂಬಾ ದೊಡ್ಡದಿದೆ. ಯಾರೇ ಹೋದ್ರು ಆರಾಮಾಗಿ ಎಲ್ಲಿ ಬೇಕೋ ಜಾಗ ಹುಡಿಕೊಂಡು ತಿನ್ಬೋದು. ಕಾಲು ನೋವಿದ್ದವ್ರಿಗೆ ಚೇರ್ ಇದೆ, ಟೇಬಲ್ ಇದೆ, ಅವರು ಅಷ್ಟೇ ಆರಾಮಾಗಿ ಕುತ್ಕೊಂಡು ತಿನ್ಬೋದು. ಎಷ್ಟ್ ಸತಿ ಬೇಕಾದ್ರೂ ಅನ್ನ ಹಾಕಿಸ್ಕೊಂಡು, ಸಾರು ಹಾಕಿಸ್ಕೊಂಡು ನಿಮ್ಗೆ ಇಷ್ಟ ಬಂದಂಗೆ ಮನ್ಸ್ಫೂರ್ತಿಯಾಗಿ ತಿನ್ಬೋದು. ಊಟ ಆದ್ಮೇಲೆ ಪಾಯಸ ಇರುತ್ತೆ, ಮಜ್ಜಿಗೆ ಇರುತ್ತೆ. ಆಹಾ, ಆ ಊಟ, ಆ ಪ್ರಸಾದನ ತಿಂದವನೇ ಅದೃಷ್ಟವಂತ ಅಂತ ಅನ್ಬೋದು, ಅಷ್ಟು ರುಚಿಯಾಗಿತ್ತು ಮಾತ್ರ. ಆಮೇಲೆ ಊಟ ಎಲ್ಲ ಆಯ್ತು, ವಾಪಸ್ಸು ಮನೆ ಕಡೆ ಹೊರಟ್ವಿ. ಇದು ದೇವಸ್ಥಾನದ ಎಂಟ್ರೆನ್ಸ್ ನೋಡಿ, ಕೊಲ್ಲೂರು ಮೂಕಾಂಬಿಕೆ ಅಮ್ಮನವರ ದೇವಸ್ಥಾನದ ಎಂಟ್ರೆನ್ಸ್ ಇದು. ಆಮೇಲೆ ಹಾಗೆ ಅಲ್ಲಿ ಒಂದು ಬ್ಯಾಂಗಲ್ ಸ್ಟೋರ್ಗೆ ಹೋದ್ವಿ. ನಮ್ಗೆ ಕೊಲ್ಲೂರು ಮೂಕಾಂಬಿಕೆ ದೇವಿದೊಂದು ಫೋಟೋ ಬೇಕಿತ್ತು. ಸೊ ಆ ಫೋಟೋ ತಗೊಂಡ್ವಿ. ಅಲ್ಲೇ ಒಂದ್ ಸ್ವಲ್ಪ ಮಣಿಗಳೆಲ್ಲ ಹಾಕಿದ್ರು, ತುಂಬಾ ಅಟ್ರಾಕ್ಟಿವ್ ಆಗಿತ್ತು. ಸೊ ನಾನು ಆರೆಂಜ್ ಕಲರ್ ಕಾಣಿಸ್ತಿದ್ಯಲ್ಲ, ಆ ಮಣಿ ತಗೊಂಡೆ. ಅದೊಂಥರ ಲುಕ್ ಕೊಡುತ್ತೆ. ನಾನು ವೇರ್ ಮಾಡ್ತಾ ಇದ್ದೆ ದಿನ, ಒಂಥರ ಚೆನ್ನಾಗಿದೆ ಅದು ಮಣಿಗಳು. ಆ ಮಣಿಗಳು ನೋಡ್ತಿದ್ರೇನೆ ಅಟ್ರಾಕ್ಟ್ ಆಗುತ್ತೆ, ಒಂಥರ ಕಲರ್ಫುಲ್ ಆಗಿದೆ ಅಲ್ಲ. ಸೊ ಅದು ಬಿಟ್ಟು ಬರಕ್ ಮನ್ಸಾಗಿಲ್ಲ, ಸೊ ಒಂದ್ ಮಣಿ ತಗೊಂಡೆ ಅದು. ಆಮೇಲೆ ಈ ಕಡೆ ಬರ್ತಾ ಅಲ್ಲೊಂದು ಬಲಮುರಿ ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ಕೈ ಮುಟ್ಕೊಂಡು ಹಾಗೆ ಬಸ್ ಸ್ಟಾಪ್ ಕಡೆ ಪಯಣ ಬೆಳೆಸಿದ್ವಿ. ಅಲ್ಲೊಂದು ಸ್ಕೂಟರ್ ನೋಡಿದ್ ನಂಗೆ ತುಂಬಾ ಅಟ್ರಾಕ್ಟ್ ಆಯ್ತು. ಮಳೆ ಬಂದ್ರೆ ಏನ್ ಪ್ರೊಟೆಕ್ಷನ್ ಅಲ್ವಾ, ಈ ತರ ಮಾಡಿಸ್ಬಿಡ್ಬೇಕು ಗಾಡಿಗೆ ಅನ್ಸ್ತು ನನ್ಗೂನು.
ಯಾರೇ ಕೊಲ್ಲೂರಿಗೆ ಬರೋರು ಮುಖ ಮಂಟಪದ ಹತ್ರ ಈ ವನದೇವಿದು ಒಂದು ದೇವಸ್ಥಾನ ಸಿಗತ್ತೆ. ಅಲ್ಲಿ ಗಾಡಿ ಅಥವಾ ಅವ್ರ ಬಸ್ ಯಾವ್ದ್ರಲ್ಲೇ ಬರ್ಲಿ, ಇಲ್ಲಿ ನಿಲ್ಸಿ ಆ ದೇವ್ರ ಕೈ ಮುಗ್ದು ಕಾಣಿಕೆ ಹಾಕ್ಬಿಟ್ಟು ಹೋಗ್ತಾರೆ. ಅದು ಆ ಊರಿನ ಕಾಯ್ತಿರೋ ದೇವಿ, ಆ ವನನ ಕಾಯ್ತಿರೋ ದೇವಿ ಅಂತ ಅದಕ್ಕೆ ಕೊಡೋ ಒಂದು ಭಕ್ತಿ ಮರ್ಯಾದೆ ಅದು. ನಮ್ ಬಸ್ಸವರು ಅಷ್ಟೇ ಅಲ್ಲಿ ನಿಲ್ಸ್ಬಿಟ್ಟು ಹೋಗಿ ಕಾಣಿಕೆ ಹಾಕ್ಬಿಟ್ಟು ಬಂದ್ರು. ಸೊ ಹೀಗೆ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಅಮ್ಮನವರ ದೇವಸ್ಥಾನ ನೋಡಿದ್ರಿ. ದೇವ್ರ ದರ್ಶನ ಮಾಡ್ಸಿಲ್ಲ ಅಂದ್ರೆ ದೇವಸ್ಥಾನದ ದರ್ಶನ ಆದ್ರೂ ಮಾಡ್ಸಿದೀನಿ ಎಲ್ಲರಿಗೂ ಕೂತಲ್ಲೇನೆ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಇನ್ನಷ್ಟು ವಿಶೇಷತೆನ ಹೊತ್ಕೊ ಬರ್ತೀನಿ. ಅಲ್ಲಿವರೆಗೂ ಲಿಕ್ಕುನ ಮಿಸ್ ಮಾಡ್ತಾ ಇರಿ, ಬ್ಲೆಸ್ ಮಾಡ್ತಾನೆ ಇರಿ. ಮತ್ತೆ ತುಂಬಾ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಿ ಅಂತ ಹೇಳ್ತಾ love you, bye bye, take care.